Rajyotsava ಸಮೀಪಿಸ್ತಾ ಇದ್ದಂತೆ ಮತ್ತೆ ಬಾಲ ಬಿಚ್ಚಿದ್ದಾರೆ MES ನ ಪುಂಡರು. belagavi ಯಲ್ಲಿ ರಾಜ್ಯೋತ್ಸವದ ದಿನ ಕರಾಳ ದಿನ ಆಚರಿಸಬೇಕಂತ ಇವರು. ಹಾಗಾಗಿ ಮಹಾರಾಷ್ಟ್ರ ಸಿಎಂಗೆ ಪತ್ರ ಬರೆದು ಈ ನಾಡದ್ರೋಹಿಗಳು, ರಾಜ್ಯದ್ರೋಹಿಗಳು ಪುಂಡತನವನ್ನ ಮೆರೆದಿದ್ದಾರೆ. ಇವ್ರದ್ದು ಅತಿ ಆಯಿತು, ಇನ್ನೂ ಕಡಿಮೆನೇ ಆಗಿಲ್ಲ ಇವ್ರದ್ದು. ಚುನಾವಣೆಯಲ್ಲಿ ಸೋಲಿಸಿದ್ದಾಯ್ತು, ಕೆಲವು ಸರಿ ಒದ್ದು ಓಡಿಸಿದ್ದಾಯ್ತು, ಈಗ ಮತ್ತೆ ಬಾಲ ಬಿಚ್ಚಿದ್ದಾರೆ. ನಮಗೆ ಕರ್ನಾಟಕ ರಾಜ್ಯೋತ್ಸವ, ಅವ್ರಿಗೆ ಅದು ಕರಾಳ ದಿನವಂತೆ, ಉರಿ ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಪ್ರತಿ ಬಾರಿ ಎಚ್ಚರಿಕೆಗಳನ್ನು ಕೊಟ್ಟರು ಕೂಡ ಪದೇ ಪದೇ ಈ ರೀತಿಯ ಉದ್ದಟತನ ಮೆರಿತಾ ಇದ್ದಾರೆ. ಉಸ್ತುವಾರಿ ಸಚಿವ shambhuraj desai ಹಾಗೆ chandrakant patil ಏನಿದ್ದಾರೆ, ಮಹಾರಾಷ್ಟ್ರ ಗಡಿ ಉಸ್ತುವಾರಿ ಇವರು, ಅವ್ರು ಕಳಿಸ್ಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಕರಾಳ ದಿನಕ್ಕೆ ಅನುಮತಿ ಕೋರಿ ಮನವಿ ಕೊಟ್ಟಿದ್ದಾರೆ ನಗರ ಪೊಲೀಸ್ ಆಯುಕ್ತರಿಗೆ. ಬಟ್ ಈಗ ನಮ್ಮ ಕನ್ನಡಪರ ಸಂಘಟನೆಗಳು ಅನುಮತಿ ಕೊಡಬಾರ್ದು ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾವೆ. ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಕನ್ನಡಪರ ಸಂಘಟನೆ ಕಾರ್ಯಕರ್ತರು. ಏನಾದರೂ ಅವಕಾಶ ಕೊಟ್ಟರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ಮಾಡಬೇಕಾಗುತ್ತೆ. ಈ ಮಧ್ಯೆ MES ಮುಖಂಡರಿಗೆ ಕ್ಯಾರೆ ಅಂತಿಲ್ಲ ಜಿಲ್ಲಾಡಳಿತ. ರಾಜ್ಯೋತ್ಸವಕ್ಕೆ ಎರಡು ಸಾವಿರಕ್ಕೂ ಅಧಿಕ ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ನೋಡಿ, ಇವ್ರದ್ದು ಯಾವಾಗ ಶುರುವಾಗುತ್ತೆ ಅಂತ ಹೇಳಿದ್ರೆ ಧಿಮಾಕುಗಳು ಕನ್ನಡ ರಾಜ್ಯೋತ್ಸವ ಅಥವಾ ಅಲ್ಲೇನಾದ್ರೂ belagavi ಯಲ್ಲಿ ಚಳಿಗಾಲದ ಅಧಿವೇಶನ, ಮಹಾಮೇಳವು, ಈ ಈ ರೀತಿ ಮಹಾಮೇಳ ಮಾಡೋದು, black day ಮಾಡೋದು, ಅಲ್ಲಿರುವಂಥ ಕೆಲ ನಾಡದ್ರೋಹಿಗಳು ಇವ್ರ ಜೊತೆ ಕೈ ಜೋಡಿಸ್ತಾರೆ. ಇಲ್ಲಿಯ ಅನ್ನ ತಿಂದು, ಇಲ್ಲಿಯ ಗಾಳಿ ಸೇವನೆ ಮಾಡಿ, ಇಲ್ಲಿ ನೀರು ಕುಡಿದು ಮಹಾರಾಷ್ಟ್ರಕ್ಕೆ ಜೈ ಅನ್ನೋರು ಇವರೆಲ್ಲ ನಾಡದ್ರೋಹಿಗಳು, ಎಂ ಎಸ್ನವರು ಮತ್ತೆ ಅವ್ರ ಜೊತೆಗೆ ಕೈ ಜೋಡಿಸ್ತಾ ಇರುವಂಥವ್ರು. ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್ ನೇರ ಸಂಪರ್ಕದಲ್ಲಿ. ಶ್ರೀಧರ್, ಮತ್ತೆ ಬಾಲ ಬಿಸ್ತಾ ಇದ್ದಾರೆ MES ನ ಈ ಪುಡಾರಿಗಳು. ಯಾವ ರೀತಿ ಜಿಲ್ಲಾಡಳಿತ ಪೊಲೀಸ್ ಇಲಾಖೆಯವರಿಗೆ ಪಾಠ ಕಲಿಸಬೇಕು ಅಂತ ಸಿದ್ಧತೆ ಮಾಡಿಕೊಂಡಿದೆ. ಎಲ್ಲ ಒಂದ್ ಕಡೆ ಕನ್ನಡಿಗರ ಆಕ್ರೋಶಕ್ಕೆ ಮತ್ತೆ ದೊಡ್ಡ ಮಟ್ಟದ ಒಂದು ಕಾರಣ ಆಗುವಂತ ಎಲ್ಲ ಮುನ್ಸೂಚನೆಗಳನ್ನ ಅವರೇ ಕೊಡ್ತಾ ಇದ್ದಾರೆ. ಹಾಗಾಗಿನೇ ಕರ್ನಾಟಕ ರಾಜ್ಯೋತ್ಸವ ದಿನದಂದು ಅವರ ಈ ಕರಾಳ ದಿನ ಆಚರಣೆಗೆ ಯಾವ ರೀತಿ ಬ್ರೇಕ್ ಹಾಕಲಾಗುತ್ತೆ ಅಂತ.
ಪ್ರಭು, belagavi ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಆಚರಿಸೋದಕ್ಕೆ ಈಗಾಗಲೇ ಜಿಲ್ಲಾ ಜಿಲ್ಲಾಡಳಿತ ಸಿದ್ಧತೆ ಮಾಡ್ಕೊಂಡಿದೆ. ಅದು ಅದೇ ರೀತಿ ಕನ್ನಡ ಪರ ಸಂಘಟನೆಗಳು ಕೂಡ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾವೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕನ್ನಡ ದಿನಾಚರಣೆಯನ್ನು ಆಚರಿಸೋದಕ್ಕೆ ನಾಡೋದು MES ಕೂಡ ಒಂದು ಪ್ಲಾನ್ ಮಾಡ್ಕೊಂಡಿದೆ. ಆ ಒಂದು ನಿಟ್ಟಿನಲ್ಲಿ ಏನು ಈಗ ನಾಡೋದು MES ಪುಂಡ್ರು ಈಗ ಮಹಾರಾಷ್ಟ್ರದ ಮುಖ್ಯಮಂತ್ರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. MES ಸಂಘಟನೆ ಒಂದು ಪತ್ರ ಬರೆಯುವ ಮೂಲಕ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಗಡಿ ಉಸ್ತುವಾರಿ ಸಚಿವರೊಬ್ಬರನ್ನ belagavi ಯಲ್ಲಿ MES ಆಚರಿಸುವಂಥ ಕರಾಳ ದಿನಾಚರಣೆಗೆ ಕಳುಹಿಸಿಕೊಡಬೇಕು ಅನ್ನೋಂಥ ಒಂದು ಮನವಿಯನ್ನ ಈ ಪತ್ರದ ಮೂಲಕ ಮಾಡಿರ್ತಕ್ಕಂಥದ್ದು. ಈ ಈ ಹಿಂದೆ ಏನು A D G P Alok Kumar ಏನು ಕಾನೂನು ಸುವ್ಯವಸ್ಥೆ ವಿಭಾಗದ ಎ ಡಿ ಜಿ ಪಿ ಆಗಿದ್ದರು. ಆ ಒಂದು ಸಂದರ್ಭದಲ್ಲಿ belagavi ಗೆ ಏನು ನಾಡೋದು MES ಪುಂಡರ ಕರಾಳ ದಿನಾಚರಣೆ ಮೆರವಣಿಗೆಗೆ ಬ್ರೇಕ್ ಹಾಕಿದ್ರು. ಆ ಹೀಗಾಗಿ ಆ ಒಂದು ಪರಂಪರೆ ನಿರಂತರ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಜಿಲ್ಲಾಡಳಿತ ಕೂಡ ಒಂದು ಎಂ ಎಸ್ನ ಕರಾಳ ದಿನಾಚರಣೆ ದಿನಾಚರಣೆಗೆ ಯಾವುದೇ ರೀತಿ ಅನುಮತಿ ಕೊಡ್ತಾ ಇಲ್ಲ. ಹಾಗಾಗಿ ಈಗ ನಾಡೋದು M S M S ಮುಖಂಡರು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಗೆ ಕನ್ನಡ ದಿನಾಚರಣೆ ಮೆರವಣಿಗೆ ನಡೆಸೋದಕ್ಕೆ ಒಂದು ಅನುಮತಿ ಕೊಡಬೇಕಂತ ಹೇಳಿ ಈಗಾಗಲೇ ಒಂದು ತಮ್ಮ ಮನವಿಯನ್ನು ಕೂಡ ಸಲ್ಲಿಕೆ ಮಾಡಿದ್ದಾವೆ. ಆದರೆ ಈವರೆಗೂ ಕೂಡ ಜಿಲ್ಲಾಡಳಿತ ಆಗಿರ್ಬೋದು, ಮಹಾನಗರ ಏನು ಪೊಲೀಸ್ ಆಯುಕ್ತರಾಗಿರ್ಬೋದು, ಯಾವುದೇ ರೀತಿ ಅನುಮತಿಯನ್ನು ಕೊಟ್ಟಿಲ್ಲ. ಆದರೂ ಕೂಡ ಅನುಮತಿ ಸಿಗ ಕೊಡದಿದ್ರು ಕೂಡ ನಾವು ಈ ಒಂದು ಕನ್ನಡ ದಿನಾಚರಣೆ ದಿನಾಚರಣೆ ಆಚರಣೆ ಮಾಡೇ ಮಾಡ್ತೀವಿ ಅನ್ನೋಂಥ ಒಂದು ಪುಂಡಾಟವನ್ನು ನಾಡದ್ರೋಹಿಗಳು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಕನ್ನಡಪರ ಸಂಘಟನೆಗಳು, ಅಂದ್ರೆ ನಾರಾಯಣಗೌಡ ಆಗಿರ್ಬೋದು ಸೇರಿದಂತೆ ವಿವಿಧ ಬಣಗಳೇನಿದ್ದಾವೆ ಕನ್ನಡಪರ ಸಂಘಟನೆಗಳು, ಅವರು ಕೂಡ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಏನಾದರೂ ಕನ್ನಡ ರಾಜ್ಯೋತ್ಸವ ದಿನ ನಾಡದ್ರೋಹಿ ಎಂ ಎಸ್ ಕನ್ನಡ ದಿನಾಚರಣೆ ಮುಂದಾದರೆ ಈ ಬಾರಿ ನಾವು ಕೂಡ ಒಂದು ಆ ಒಂದು ಕನ್ನಡ ದಿನಾಚರಣೆ ನುಗ್ತೇವೆ ಅನ್ನೋಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲೋ ಒಂದು ಕಡೆ ಈಗಾಗಲೇ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಕನ್ನಡ ರಾಜ್ಯೋತ್ಸವಕ್ಕೆ ಬಿಗಿ ಭದ್ರತೆಗಾಗಿ ಹೆಚ್ಚಿನ ಸಿಬ್ಬಂದಿಗಳನ್ನು ಕೂಡ ಈಗ ಕರೆಸ್ತಾ ಇದ್ದಾರೆ. ಅದರ ಜೊತೆಗೆ ಏನಂದ್ರೆ ಎಂ ಇ ಎಸ್ ಪುಂಡರಿಗೆ ಈ ಬಾರಿ ಕೂಡ ಅವಕಾಶ ನಿರಾಕರಣೆ ಮಾಡಲಾಗುತ್ತಾ ಅನ್ನುವಂಥ ಒಂದು ಏನು ಅನ್ನೋ ಅನ್ನುವಂಥ ಒಂದು ಕುತೂಹಲ ಕೂಡ ಕೆಳಿಸಿರ್ತಕ್ಕಂಥದ್ದು. ಒಂದು ವೇಳೆ ಏನಾದರೂ ಅನುಮತಿ ಕೊಟ್ಟರೆ ಏನೆಲ್ಲ ಷರತ್ತುಗಳನ್ನು ವಿಧಿಸಲಾಗುತ್ತೆ. ಯಾಕಂದರೆ ಕನ್ನಡ ರಾಜ್ಯೋತ್ಸವ ದಿನ ಕನ್ನಡ ದಿನಾಚರಣೆ ಆಚರಿಸೋದಕ್ಕೆ ಎಲ್ಲರೂ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಈಗ ನಾಡದ್ರೋಹಿಗಳು ಗಡಿಭಾಗದ ಪ್ರದೇಶಗಳು belagavi ಸೇರಿದಂತೆ ಗಡಿಭಾಗ ಗಡಿಭಾಗಗಳು ಮಹಾರಾಷ್ಟ್ರಕ್ಕೆ ಸೇರಬೇಕು ಅನ್ನೋಂಥ ಒಂದು ಗಡಿ ವಿವಾದ ಇಟ್ಕೊಂಡು ನಿರಂತರ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಾಡದ್ರೋಹಿಗಳ ವಿರುದ್ಧ ಮತ್ತು ಈ ಒಂದು ಪುಂಡಾಟಿಕೆ ಮಾಡುವಂಥ ಪುಂಡರ ವಿರುದ್ಧ ಕಠಿಣ ಕ್ರಮಗಳನ್ನು ಸರ್ಕಾರ ತೆಗೆದುಕೊಳ್ಬೇಕು. ಯಾವುದೇ ಕಾರಣಕ್ಕೂ ಕರಾ ಕರಾಳ ದಿನಾಚರಣೆ ಸೇರಿದಂತೆ ಯಾವುದೇ ರೀತಿಯ ಒಂದು ಒಂದು ಗಡಿ ಮತ್ತು ಭಾಷಾ ವಿವಾದ ವಿಚಾರವಾಗಿ ಈ ಪುಂಡರು ಪುಂಡಾಟಿಕೆ ನಡೆಸದಂತೆ ಒಂದು ಬ್ರೇಕ್ ಹಾಕುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಈಗ ಕನ್ನಡಪರ ಸಂಘಟನೆ ಮಾಡ್ತಾ ಇದ್ದಾವೆ.
Okay,
ಪ್ರಭು.
Thank you Sridhar ಮಾಹಿತಿಗಾಗಿ.